ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ವಿಜ್ಞಾನ ವಿಷಯದ ಆರನೇ ತರಗತಿಯ ಮೂರನೇ ಅಧ್ಯಾಯ ಎಳೆಯಿಂದ ಬಟ್ಟೆ ಈ ಒಂದು ಅಧ್ಯಾಯವನ್ನು ಕಲಿಯೋಣ. ಮಕ್ಕಳೇ, ನಮಗೆ ಹಬ್ಬ ಹರಿದಿನ ಬಂದಾಗ ಮನೆಯಲ್ಲಿ ನಾವು ತುಂಬ ಖುಷಿಯನ್ನು ಪಡ್ತೇವೆ. ಯಾಕೆಂದರೆ ಥರ ಥರದ ಅಡಿಗೆ ಮಾಡಿರ್ತಾರೆ, ಹಬ್ಬಕ್ಕೆ ಥರ ತರಹದ ಹೊಸ ಬಟ್ಟೆಗಳನ್ನು ಕೊಡಿಸಿರ್ತಾರೆ. ಮಕ್ಕಳೇ, ನಾವು ಬಟ್ಟೆಯನ್ನು ತರೋದಕ್ಕೆ ಸಾಮಾನ್ಯವಾಗಿ ಬಟ್ಟೆ ಅಂಗಡಿಗೆ ಹೋದಾಗ ಅಲ್ಲಿ ಹಲವಾರು ರೀತಿಯ ಬಟ್ಟೆಗಳಿರ್ತವೆ. ಮಕ್ಕಳೇ, ನಾವು ಸಾಮಾನ್ಯವಾಗಿ ಬಟ್ಟೆ ಅಂಗಡಿಗೆ ಹೋದಾಗ ಅಲ್ಲಿ ಥರ ತರಹದ ಬಟ್ಟೆಗಳನ್ನು ನಾವು ನೋಡ್ತೇವೆ. ಹತ್ತಿಯಿಂದ ಮಾಡಿದ ಬಟ್ಟೆ, ರೇಷ್ಮೆಯಿಂದ ಮಾಡಿದ ಬಟ್ಟೆ, ಸ್ವೆಟರ್ಗಳು, ಕುಲಾವಿ, ಈ ಥರ ಹಲವಾರು ವಿವಿಧ ತರಹದ ಬಟ್ಟೆಗಳನ್ನು ನಾವು ನೋಡ್ತೇವೆ. ಮಕ್ಕಳು, ಇದನ್ನು ನಾವು ನೋಡಿದಾಗ ನಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಮೂಡ್ತದೆ, ಏನದು ಬಟ್ಟೆಗಳನ್ನು ಹೇಗೆ ತಯಾರಿಸ್ತಾರೆ? ಮಕ್ಕಳೇ, ನಾವೆಲ್ಲ ಬಟ್ಟೆ ಅಂಗಡಿಗೆ ಹೋದಾಗ ಆ ಬಟ್ಟೆ ಅಂಗಡಿಯಲ್ಲಿ ವಿಧ ವಿಧವಾದ ಬಟ್ಟೆಗಳಿರ್ತವೆ. ಆ ಬಟ್ಟೆಗಳಲ್ಲಿ ಹತ್ತಿ ಬಟ್ಟೆಗಳಿರ್ಬೋದು, ರೇಷ್ಮೆ ಬಟ್ಟೆಗಳಿರ್ಬೋದು, ಪಾಲಿಯೆಸ್ಟರ್, ನೈಲಾನ್, ಟೆರ್ಲಿನ್ ಈ ರೀತಿಯಾದ ವಿಧ ವಿಧವಾದ ಬಟ್ಟೆಗಳಿರ್ತವೆ. ಅದರ ಜೊತೆಗೆ ಸ್ವೆಟರು, ಕುಲಾವಿ ಈ ಥರದ ಬಟ್ಟೆಗಳು ಇರ್ತವೆ. ಮಕ್ಕಳೇ, ಇದನ್ನೆಲ್ಲ ನಮಗೆ ನೋಡಿದಾಗ ನಮಗೇನು ಅನಿಸುತ್ತೆ, ಈ ಬಟ್ಟೆನ ಹೇಗೆ ತಯಾರಿಸ್ತಾರೆ? ಒಂದು ಚಟುವಟಿಕೆಯ ಮೂಲಕ ನಾವು ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ನೀವು ಹತ್ತಿರದ ದರ್ಜೆ ಅಂಗಡಿಗೆ ಹೋಗಿ. ದರ್ಜೆ ಅಂಗಡಿ ಅಂದರೆ ಟೈಲರ್ ಶಾಪ್ಗೆ ನೀವು ಹೋದಾಗ ಅಲ್ಲಿ ಆ ಟೈಲರ್ ಶಾಪ್ನಲ್ಲಿ ನೀವು ಆ ಬಟ್ಟೆಯನ್ನು ಹೊಲಿದ ನಂತರ ಮಿಕ್ಕಿರುವ ಬಟ್ಟೆಯ ಚೂರುಗಳನ್ನು ನೀವು ಸಂಗ್ರಹ ಮಾಡಿ. ಪ್ರತಿಯೊಂದು ಬಟ್ಟೆಯ ತುಂಡನ್ನು ಮುಟ್ಟಿ ಆ ದರ್ಜೆಯ ಸಹಾಯದಿಂದ ಕೆಲವು ಬಟ್ಟೆಗಳನ್ನು, ಇದು ಹತ್ತಿಯ ಬಟ್ಟೆಯೇ ಅಥವಾ ರೇಷ್ಮೆ ಬಟ್ಟೆಯೇ ಅಥವಾ ಉಣ್ಣೆ ಬಟ್ಟೆಯೇ ಅಥವಾ ಸಂಶ್ಲೇಷಿತವಾದ ಬಟ್ಟೆಯೇ ಎಂದು ಗುರುತಿಸಲು ಪ್ರಯತ್ನಿಸಿ. ನಂತರ ಒಂದು ಹತ್ತಿ ಬಟ್ಟೆಯ ತುಂಡನ್ನು ನೀವು ತೆಗೆದುಕೊಂಡು ಯಾವುದಾದರೂ ಒಂದು ಅಂಚಿನಿಂದ ಅದನ್ನು ಬಿಡಿಸಲು ಪ್ರಯತ್ನಿಸಿ.
ಒಂದು ತುದಿಯಲ್ಲಿ ಬಿಡಿಯಾದ ದಾರ ಅಥವಾ ನೂಲನ್ನು ನಾವು ಗುರುತು ಮಾಡಿ ಅದನ್ನು ನಿಧಾನವಾಗಿ ಹೊರ ತೆಗೆದರೆ, ಒಂದು ಅಂಚಿನಿಂದ ಬಿಡಿ ದಾರ ಅಥವಾ ನೂಲನ್ನು ಗುರುತಿಸಿ ಅದನ್ನು ನಿಧಾನವಾಗಿ ಎಳೆದು ತೆಗೆದರೆ ನಮಗೆ ಈ ಒಂದು ಹತ್ತಿಯ ಬಟ್ಟೆ ನಾರಿನಂತಹ ಎಳೆಗಳಿಂದ ತಯಾರಾಗಿರಬಹುದು ಅಂತ ಅನಿಸ್ತದೆ. ಒಂದು ವೇಳೆ ಬಿಡಿ ನೂಲು ಕಾಣದಿದ್ದಲ್ಲಿ ಪಿನ್ನು ಅಥವಾ ಸೂಜಿಯಿಂದ ಒಂದು ನೂಲನ್ನು ನಿಧಾನವಾಗಿ ಎಳೆಯಿರಿ. ನೂಲುಗಳನ್ನು ಒಟ್ಟಾಗಿ ಜೋಡಿಸಿ ಬಟ್ಟೆಯನ್ನು ತಯಾರಿಸಲಾಗಿದೆ ಎಂಬುದನ್ನು ನಾವು ಕಾಣುತ್ತೇವೆ. ವಿದ್ಯಾರ್ಥಿಗಳೇ, ಈ ನೂಲುಗಳ ರಚನೆ ಯಾವುದರಿಂದ ಆಗಿದೆ ಗಮನಿಸಿ. ಇದು ನಾರಿನಂತಹ ಎಳೆಗಳಿಂದ ಆಗಿದೆ. ನಂತರ ಆ ಹತ್ತಿ ಬಟ್ಟೆಯ ತುಂಡಿನಿಂದ ಒಂದು ದಾರವನ್ನು ತೆಗೆದುಕೊಳ್ಳಿ. ಆ ದಾರವನ್ನು ಆ ಮೇಜಿನ ಮೇಲೆ ಈ ರೀತಿ ಇಡಿ. ದಾರದ ಒಂದು ತುದಿಯನ್ನು ಹೆಬ್ಬೆರಳಿಂದ ಒತ್ತಿ ಇನ್ನೊಂದು ತುದಿಯನ್ನು ಉಗುರಿನಿಂದ ನಿಧಾನವಾಗಿ ಸೀಳಿ. ಈ ತುದಿಯಲ್ಲಿ ನಾರು ಎಳೆ ಎಳೆಯಾಗಿ ವಿಭಜನೆಗೊಳ್ಳುವುದನ್ನು ನಾವು ಕಾಣಬಹುದು. ವಿದ್ಯಾರ್ಥಿಗಳೇ, ನೀವು ಸೂಜಿಗೆ ದಾರ ಪೋಣಿಸುವಾಗ ಇದೇ ರೀತಿ ನೀವು ಎಳೆಗಳನ್ನು ಗಮನಿಸಿರ್ಬೋದು. ಹಲವಾರು ಬಾರಿ ದಾರದ ತುದಿಯು ಕೆಲವು ತೆಳು ಎಳೆಗಳಾಗಿ ಬೇರ್ಪಡುತ್ತದೆ. ಇದರಿಂದ ಸೂಜಿಯ ರಂಧ್ರದ ಮೂಲಕ ದಾರವನ್ನು ತೂರಿಸಲು ನಮಗೆ ಕಷ್ಟವಾಗುತ್ತದೆ. ನಾವು ನೋಡುವ ದಾರದ ಈ ತೆಳು ಎಳೆಗಳು ನಾರುಗಳು ಎಂಬ ಇನ್ನೂ ತೆಳುವಾದ ಎಳೆಗಳಿಂದ ಆಗಿದೆ. ಈ ರೀತಿ ವಿವಿಧ ಬಟ್ಟೆಗಳನ್ನು ಯಾವುದರಿಂದ ಮಾಡಲಾಗಿದೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತಲ್ವೇ? ಯಾವುದೇ ಬಟ್ಟೆಯನ್ನು ನೀವು ನೋಡಿದಾಗ ಅದು ಅಖಂಡವಾದ ತುಂಡಿನಂತೆ ಕಾಣುತ್ತದೆ. ಈಗ ಅದನ್ನೇ ಅತಿ ಹತ್ತಿರದಿಂದ ನೋಡಿದಾಗ ನಾವು ಏನನ್ನು ಗಮನಿಸಬಹುದು ಎಂದರೆ, ನೂಲುಗಳನ್ನು ಒಟ್ಟಿಗೆ ಜೋಡಿಸಿ ಹೆಣೆದಿರುವಂತೆ ಕಾಣುತ್ತದೆ. ಚಿತ್ರದಲ್ಲಿ ನಾವು ಇದನ್ನು ಗುರುತಿಸಬಹುದು. ಇಲ್ಲಿ ಆ ದಾರ ಅಥವಾ ನೂಲು ಇದರಿಂದ ಹೆಣೆದು ತಯಾರಿಸಿದಂತೆ ಕಾಣುತ್ತದೆ. ನಾವು ಧರಿಸುವ ಬಟ್ಟೆಗಳನ್ನು ನಾರುಗಳಿಂದ ತಯಾರಿಸುತ್ತಾರೆ. ಆ ನಾರುಗಳಿಂದ ದಾರಗಳನ್ನು ಮತ್ತು ಆ ದಾರದಿಂದ ಬಟ್ಟೆಯನ್ನು ತಯಾರಿಸುತ್ತಾರೆ. ಮಕ್ಕಳೇ, ನಾರುಗಳಲ್ಲಿ ಎರಡು ವಿಧಗಳಿವೆ. ಒಂದು ನೈಸರ್ಗಿಕ ನಾರು ಮತ್ತು ಕೃತಕ ನಾರು. ಈ ನೈಸರ್ಗಿಕ ನಾರು ಮತ್ತು ಕೃತಕ ನಾರುಗಳು ಯಾವುದು ಅಂತ ನಾವು ಈಗ ತಿಳಿದುಕೊಳ್ಳುವ. ನೈಸರ್ಗಿಕ ನಾರುಗಳು ಅಂದರೆ ಸ್ವಾಭಾವಿಕವಾಗಿ ಪ್ರಕೃತಿಯಲ್ಲಿ ದೊರೆಯುವಂಥದ್ದು. ಉದಾಹರಣೆಗೆ ಹತ್ತಿ ಮತ್ತು ಸೆಣಬು. ಈ ಹತ್ತಿ ಮತ್ತು ಸೆಣಬು ನಾರುಗಳು ನಮಗೆ ಸ್ವಾಭಾವಿಕವಾಗಿ ಸಸ್ಯಗಳಿಂದ ದೊರೆಯುತ್ತವೆ.
ಅದೇ ರೀತಿ ಪ್ರಾಣಿಗಳಿಂದ ನಮಗೆ ಉಣ್ಣೆ ಮತ್ತು ರೇಷ್ಮೆ ಇವು ಸ್ವಾಭಾವಿಕವಾಗಿ ದೊರೆಯುತ್ತದೆ. ನೋಡಿ ಮಕ್ಕಳೇ, ನಾವು ಹಳ್ಳಿಗಳಲ್ಲಿ ಕುರಿಗಳನ್ನು ಸಾಕುವುದು, ರೇಷ್ಮೆಯ ವ್ಯವಸಾಯವನ್ನು ಮಾಡುವುದು, ರೇಷ್ಮೆ ಬೆಳೆಯನ್ನು ಬೆಳೆಯುವುದನ್ನು ನಾವು ಕಾಣ್ತೀವಿ. ಕುರಿ ಅಥವಾ ಮೇಕೆಯ ತುಪ್ಪಟದಿಂದ ಉಣ್ಣೆಯನ್ನು ಪಡೆಯಲಾಗುತ್ತದೆ. ಇದನ್ನು ಮೊಲ ಹಾಗೂ ಚಮರಿ ಮೃಗ ಮತ್ತು ಒಂಟೆಯ ಕೂದಲಿನಿಂದಲೂ ಕೂಡ ನಾವು ಪಡೆಯಬಹುದು. ಹಾಗೆ ರೇಷ್ಮೆ ದಾರವನ್ನು ರೇಷ್ಮೆ ಹುಳುಗಳ ಗೂಡಿನಿಂದ ನಾವು ಪಡೆಯಬಹುದು. ಮಕ್ಕಳೇ, ಇಲ್ಲಿ ರೇಷ್ಮೆ ಗೂಡು ಹೇಗೆ ದೊರೆಯುತ್ತೆ ನಮಗೆ ಅಂದರೆ, ಈ ಚಿಟ್ಟೆ ಕಾಲಾನಂತರ ಮೊಟ್ಟೆಯನ್ನು ಇಟ್ಟು ಆ ಮೊಟ್ಟೆ ಒಡೆದು ರೇಷ್ಮೆ ಹುಳುಗಳಾಗಿ ಹಲವಾರು ಹಂತಗಳನ್ನು ದಾಟಿ ಕೊನೆಯಲ್ಲಿ ರೇಷ್ಮೆ ಗೂಡನ್ನು ಕಟ್ಟುತ್ತದೆ. ಈ ರೇಷ್ಮೆ ಗೂಡಿನಿಂದ ನಾವು ರೇಷ್ಮೆ ದಾರವನ್ನು ತೆಗೆದುಕೊಳ್ಳುತ್ತೇವೆ. ಮಕ್ಕಳೇ, ಇದು ಸ್ವಾಭಾವಿಕ ನಾರುಗಳಿಗೆ ಉದಾಹರಣೆ ಆಯಿತು. ಅದೇ ರೀತಿ ಇತ್ತೀಚಿನ ಜನಸಂಖ್ಯೆಯಲ್ಲಿ ಅಥವಾ ಇತ್ತೀಚೆಗೆ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಸ್ವಾಭಾವಿಕವಾಗಿ ದೊರೆಯತಕ್ಕಂಥ ನಾರುಗಳು, ಅದರಿಂದ ತಯಾರಿಸ್ತಕ್ಕಂಥ ಬಟ್ಟೆಗಳು ನಮಗೆ ಸಾಲ್ತಾ ಇಲ್ಲ. ಹಾಗಾಗಿ ನಾವು ಕೃತಕವಾಗಿ ನಾರುಗಳನ್ನು ರಾಸಾಯನಿಕ ವಸ್ತುಗಳಿಂದ ಪಡೆಯಬಹುದು. ಇವುಗಳನ್ನು ಸಂಶ್ಲೇಷಿತ ನಾರುಗಳು, ಸಿಂಥೆಟಿಕ್ ಫೈಬರ್ಸ್ ಅಂತ ಕರಿತೀವಿ. ಅದರಲ್ಲಿ ಪಾಲಿಯೆಸ್ಟರ್, ನೈಲಾನ್ ಮತ್ತು ಅಕ್ರಲಿಕ್ ಇವುಗಳು ಈ ಸಂಶ್ಲೇಷಿತ ನಾರುಗಳಿಗೆ ಉದಾಹರಣೆ. ಈಗ ಕೆಲವು ಸಸ್ಯ ನಾರುಗಳನ್ನು ನೋಡೋಣ. ಅದರಲ್ಲಿ ಮುಖ್ಯವಾಗಿ ಹತ್ತಿ. ಮಕ್ಕಳೇ, ಇದು ನಮಗೆ ಬಹಳ ಚಿರಪರಿಚಿತವಾದ ಹೆಸರು. ಹತ್ತಿಯಿಂದ ನಾವು ಎಣ್ಣೆ ದೀಪಗಳಿಗೆ ಬತ್ತಿಯನ್ನು ಮಾಡಿದ್ವಿ. ಮಕ್ಕಳೇ, ನೀವು ಯಾವಾಗಲಾದರೂ ಎಣ್ಣೆ ದೀಪಗಳಿಗೆ ಬತ್ತಿಯನ್ನು ಮಾಡಿದ್ದೀರಾ? ಈ ಬತ್ತಿಗಳನ್ನು ಮಾಡಲು ನೀವು ಹತ್ತಿಯನ್ನು ಬಳಸಿದ್ದೀರಿ ಅಲ್ವೇ? ಅದೇ ರೀತಿ ಈ ಹತ್ತಿ ಇನ್ನೆಲ್ಲಿ ಬಳಸ್ತೀವಿ ಅಂತಂದರೆ, ಆ ಹತ್ತಿಯನ್ನು ಹಾಸಿಗೆಗಳು, ಗಾದಿ, ರಜಾಯಿ ಅಥವಾ ದಿಂಬು ಇವುಗಳಿಗೆ ತುಂಬುವುದಕ್ಕೆ ಹತ್ತಿಯನ್ನು ನಾವು ಬಳಸ್ತೇವೆ. ಹಾಗಾದರೆ ಮಕ್ಕಳೇ, ಈ ಹತ್ತಿ ಎಲ್ಲಿಂದ ಬರುತ್ತೆ? ಹತ್ತಿಯನ್ನು ಸಾಮಾನ್ಯವಾಗಿ ಹೊಲಗಳಲ್ಲಿ ಬೆಳೆಯಲಾಗುತ್ತದೆ. ಸಾಮಾನ್ಯವಾಗಿ ಕಪ್ಪು ಮಣ್ಣು ಮತ್ತು ಉಷ್ಣತೆಯ ಹವಾಮಾನವಿರುವ ಪ್ರದೇಶಗಳಲ್ಲಿ ಹತ್ತಿಯನ್ನು ಬೆಳೆಯಲಾಗುತ್ತದೆ. ನಮ್ಮ ದೇಶದಲ್ಲಿ ಹತ್ತಿ ಬೆಳೆಯುವ ಕೆಲವು ರಾಜ್ಯಗಳನ್ನು ನೀವು ಹೇಳಬಲ್ಲಿರ ಮಕ್ಕಳೇ? ಯೋಚನೆ ಮಾಡಿ ನೋಡಿ. ನಮ್ಮ ದೇಶದಲ್ಲಿ ಪಂಜಾಬ್, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು, ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಹತ್ತಿಯನ್ನು ಬೆಳೆಯುತ್ತಾರೆ. ವಿದ್ಯಾರ್ಥಿಗಳೇ, ನೀವು ಕೊಯ್ಲಿಗೆ ಬಂದಿರುವಂಥ ಹತ್ತಿಯ ಹೊಲವನ್ನು ಎಂದಾದರೂ ನೋಡಿದ್ದೀರಾ? ಇದನ್ನು ನೋಡಿದರೆ ಮಂಜು ಆವರಿಸಿದ ಹೊಲದಂತೆ ಕಾಣುತ್ತದೆ. ಸಾಮಾನ್ಯವಾಗಿ ಒಡೆದ ಹತ್ತಿ ಕಾಯಿಗಳಿಂದ ಹತ್ತಿಯನ್ನು ಕೈಯಿಂದ ತೆಗೆದು ಬೀಜಗಳಿಂದ ನಾರನ್ನು ಪ್ರತ್ಯೇಕಿಸುವ ಕ್ರಿಯೆಯನ್ನು ಹಿಂಜುವುದು ಎಂದು ಕರೆಯುತ್ತಾರೆ. ಹತ್ತಿ ಗಿಡದ ಹಣ್ಣುಗಳು ನಿಂಬೆಹಣ್ಣಿನ ಗಾತ್ರವಿದ್ದು ಪಕ್ವವಾದ ಮೇಲೆ ಹತ್ತಿ ಒಡೆದು ತೆರೆದುಕೊಳ್ಳುತ್ತದೆ.
ಮೊದಲನೇ ಚಿತ್ರದಲ್ಲಿ ನಾವು ಆ ಒಡೆದ ಕಾಯಿಯಿಂದ ಬಂದಂತಹ ಹತ್ತಿಯನ್ನು ನಾವು ಕೈಯಿಂದ ಬಿಡಿಸುತ್ತಿರುವುದನ್ನು ಕಾಣಬಹುದು. ಒಡೆದ ಹತ್ತಿ ಕಾಯಿಗಳಿಂದ ಹತ್ತಿಯನ್ನು ಕೈಯಿಂದ ತೆಗೆದು ಬೀಜಗಳಿಂದ ನಾರನ್ನು ಪ್ರತ್ಯೇಕಿಸುತ್ತಾರೆ. ಅಂದರೆ ಹತ್ತಿಯ ಬೀಜ, ಹತ್ತಿಯಲ್ಲಿರ್ತಕ್ಕಂತಹ ಬೀಜವನ್ನು ನಾವು ತೆಗೆದು ಹತ್ತಿಯನ್ನು ಬೇರೆ ಮಾಡಬೇಕು. ಮಕ್ಕಳೇ, ಅದೇ ರೀತಿ ಹತ್ತಿಯಂತೆ ಇನ್ನೊಂದು ಸಸ್ಯಜನ್ಯ ಮೂಲವಾದ ನಾರು ಯಾವುದು? ಸಸ್ಯಜನ್ಯ ಮೂಲದ ನಾರು ಸೆಣಬು. ಸೆಣಬಿನ ಗಿಡದ ಕಾಂಡದಿಂದ ಸೆಣಬಿನ ನಾರನ್ನು ಪಡೆಯಲಾಗುತ್ತೆ. ಇದನ್ನು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಬೆಳೀತಾರೆ. ಭಾರತದಲ್ಲಿ ಸೆಣಬನ್ನು ಎಲ್ಲಿ ಬೆಳೆಯುತ್ತಾರೆ ಮಕ್ಕಳೇ? ಸಾಮಾನ್ಯವಾಗಿ ಪಶ್ಚಿಮ ಬಂಗಾಳ, ಬಿಹಾರ ಮತ್ತು ಅಸ್ಸಾಂಗಳಲ್ಲಿ ಸೆಣಬಿನ ಗಿಡವನ್ನು ಬೆಳೆಯುತ್ತಾರೆ. ಈ ಸೆಣಬಿನ ಗಿಡವನ್ನು ಹೂ ಬಿಡುವ ಹಂತದಲ್ಲಿ ಕೊಯ್ಯುತ್ತಾರೆ. ನಂತರ ಅದನ್ನು ಕೊಯ್ಲು ಮಾಡಿದ ಸಸ್ಯಗಳ ಕಾಂಡಗಳನ್ನು ಕೆಲವು ದಿನಗಳ ಕಾಲ ನೀರಿನಲ್ಲಿ ಮುಳುಗಿಸುತ್ತಾರೆ. ಕಾಂಡಗಳು ಕೊಳೆತು ನಂತರ ನಾರುಗಳನ್ನು ಕೈಯಿಂದ ಬೇರ್ಪಡಿಸುತ್ತಾರೆ. ನಾವು ಚಿತ್ರದಲ್ಲಿ ಅದನ್ನು ನಮ್ಮ ಮಕ್ಕಳೇ ಕಾಣಬಹುದು. ನಾರನ್ನು ನೆನೆಸಿದ್ದಾರೆ. ಆ ನೆನೆಸಿದಂಥ ನಾರು ಸ್ವಲ್ಪ ದಿನ ಕೊಳೆತ ನಂತರ ನಾರುಗಳನ್ನು ಕೈಯಿಂದ ಬೇರ್ಪಡಿಸುತ್ತಿದ್ದಾರೆ. ಮಕ್ಕಳೇ, ಈ ಚಿತ್ರದಲ್ಲಿ ನೋಡಿ, ಸೆಣಬಿನ ಗಿಡ ಅದು ಹೂ ಬಿಡುವ ಹಂತಕ್ಕೆ ಬಂದಾಗ ಅದನ್ನು ಕೊಯ್ಲು ಮಾಡಿದ್ದಾರೆ. ಕೊಯ್ಲು ಮಾಡಿ ಅದನ್ನು ನೀರಲ್ಲಿ ನೆನೆಸಿ ಕೊಳೆತ ನಂತರ ಅದರಲ್ಲಿ ಬಂದಂತಹ ನಾರನ್ನು ಬೇರ್ಪಡಿಸಿ ಅದರಿಂದ ಹೆಣೆದಂಥ ಒಂದು ಗೋಣಿ ಚೀಲವನ್ನು ನಾವು ಕಾಣಬಹುದು. ಮಕ್ಕಳೇ, ಈಗ ಒಂದು ಚಟುವಟಿಕೆಯ ಮೂಲಕ ನಾವು ಆ ಬಟ್ಟೆಯ ಎಳೆಯನ್ನು, ಹತ್ತಿಯ ಎಳೆಯನ್ನು ಹೇಗೆ ನೂಲೋದು ಅಂತ ತಿಳಿದುಕೊಳ್ಳುವ. ಒಂದು ಕೈಯಲ್ಲಿ ಸ್ವಲ್ಪ ಹತ್ತಿಯನ್ನು ಇಟ್ಟುಕೊಳ್ಳಿ, ಮತ್ತೊಂದು ಕೈಯಲ್ಲಿ ಹೆಬ್ಬೆರಳು ಮತ್ತು ತೋರು ಬೆರಳುಗಳ ಮಧ್ಯೆ ಸ್ವಲ್ಪ ಹತ್ತಿಯನ್ನು ನುಲಿಯಿರಿ. ಈಗ ನಾರುಗಳು ಸತತವಾಗಿ ತಿರುಗಿಸುತ್ತಾ ಹತ್ತಿಯನ್ನು ನಿಧಾನವಾಗಿ ಹೊರಗೆಳೆದರೆ ನೋಡು ನೋಡುತ್ತಿದ್ದಂತೆ ಅದು ನೂಲಿನ ರೂಪವನ್ನು ಪಡೆಯುತ್ತದೆ. ಹತ್ತಿಯ ಎಳೆಯನ್ನು ಈ ರೀತಿ ನಾವು ನೂಲಬಹುದು. ಈ ಎಲ್ಲ ನಾರುಗಳಿಂದ ಬಟ್ಟೆಗಳನ್ನು ಮಾಡಬೇಕಾದರೆ ಮೊದಲು ಅದನ್ನು ನೂಲುಗಳಾಗಿ ಮಾರ್ಪಡಿಸಬೇಕು. ಅವುಗಳನ್ನು ನೂಲುಗಳಾಗಿ ಮಾರ್ಪಾಟು ಮಾಡುತ್ತಾರೆ. ನಾರುಗಳಿಂದ ನೂಲನ್ನು ತಯಾರಿಸುವ ಕ್ರಿಯೆಯನ್ನು ನೂಲುವುದು ಅಥವಾ ಸ್ಪಿನ್ನಿಂಗ್ ಎಂದು ಕರೆಯುತ್ತಾರೆ. ಈ ಕ್ರಿಯೆಯಲ್ಲಿ ಹತ್ತಿಯ ರಾಶಿಯಿಂದ ನಾರುಗಳನ್ನು ಹೊರತೆಗೆದು ಹೆಣೆಯಲಾಗುತ್ತದೆ. ಇದರಿಂದ ನಾರುಗಳು ಒಟ್ಟಾಗಿ ನೂಲಿಗೆ ಹೊಸ ರೂಪವನ್ನು ತರುತ್ತದೆ. ನೂಲುವುದಕ್ಕೆ ಬಳಸುವ ಒಂದು ಸರಳವಾದ ಸಾಧನ ಕೈಕೆದರು. ಅದನ್ನು ಹ್ಯಾಂಡ್ ಸ್ಪಿಂಡಲ್ ಅಂತಲೂ ಕರಿತೀವಿ. ಇದನ್ನು ತಕಲಿ ಎಂದು ಕೂಡ ಕರೆಯುತ್ತೇವೆ. ಚಿತ್ರದಲ್ಲಿ ನಾವು ಹತ್ತಿಯ ನಾರಿನಿಂದ ಹತ್ತಿಯ ದಾರವನ್ನು ಪಡೆಯುತ್ತಾ ಇರುವುದನ್ನು ನೋಡಬಹುದು. ಮಕ್ಕಳೇ, ನೂಲುವುದಕ್ಕೆ ಬಳಸುವ ಕೈಯಿಂದ ಕಾರ್ಯನಿರ್ವಹಿಸಬಹುದಾದ ಮತ್ತೊಂದು ಸಾಧನ ನಿಮಗೆ ಗೊತ್ತೇ? ಯೋಚನೆ ಮಾಡಿ ಮಕ್ಕಳೇ.
ಇದು ಚರಕ. ಈ ಚರಕದ ಸಹಾಯದಿಂದ ನಾವು ಹತ್ತಿಯ ನಾರುಗಳನ್ನು ನೂಲುಗಳನ್ನಾಗಿ ಪರಿವರ್ತಿಸಬಹುದು. ಇವತ್ತಿಗೂ ಕೂಡ ಹುಬ್ಬಳ್ಳಿ, ಧಾರವಾಡ ಈ ಪ್ರದೇಶದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ತಯಾರಿಸಲು ಆ ಹತ್ತಿ ಬಟ್ಟೆಯನ್ನು ನೇಯುವಾಗ ಆ ಹತ್ತಿಯ ದಾರವನ್ನು ಈ ಚರಕದ ಸಹಾಯದಿಂದ ಪಡೆಯುತ್ತಾರೆ. ನಮಗೆಲ್ಲ ತಿಳಿದಿರುವಂತೆ ಮಹಾತ್ಮ ಗಾಂಧೀಜಿಯವರು ಕೂಡ ಅವರ ಆಶ್ರಮದಲ್ಲಿ ಆ ಹತ್ತಿಯ ನಾರಿನಿಂದ ಈ ಚರಕದ ಸಹಾಯದಿಂದ ದಾರವನ್ನು ಪಡೆಯುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಮಹಾತ್ಮ ಗಾಂಧೀಜಿಯವರು ಚರಕದ ಬಳಕೆಯನ್ನು ಜನಪ್ರಿಯಗೊಳಿಸಿದರು. ಮನೆಯಲ್ಲೇ ನೇಯ್ದ ಬಟ್ಟೆಯನ್ನು ಧರಿಸಲು ಮತ್ತು ಬ್ರಿಟನ್ ಗಿರಣಿಗಳಲ್ಲಿ ತಯಾರಾಗಿ ಆಮದುಗೊಳ್ಳುತ್ತಿದ್ದ ಬಟ್ಟೆಯನ್ನು ಜನರು ಬಳಸದಂತೆ ಅವರು ಕರೆ ನೀಡಿದರು. ಖಾದಿಯನ್ನು ಜನಪ್ರಿಯಗೊಳಿಸಲು ಮತ್ತು ಪ್ರೋತ್ಸಾಹಿಸಲು ಭಾರತ ಸರ್ಕಾರವು ಖಾದಿ ಗ್ರಾಮೀಣ ಕೈಗಾರಿಕೆಗಳ ಮಂಡಳಿಯನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪಿಸಿತು. ಮಕ್ಕಳೇ, ನಮಗೆ ಇಲ್ಲಿ ಬಟ್ಟೆಗಳನ್ನು, ಹತ್ತಿ ಬಟ್ಟೆಗಳನ್ನೇ ಆಗಲಿ ಸೆಣಬಿನ ಬಟ್ಟೆಗಳನ್ನೇ ಆಗಲಿ, ನಾರಿನಿಂದ ಬಟ್ಟೆಗಳನ್ನು ತಯಾರಿಸುವಾಗ ನಮಗೆ ಆ ಬಹಳ ದೊಡ್ಡ ಪ್ರಮಾಣದಲ್ಲಿ ನೂಲುಗಳು ಬೇಕು. ಅದಕ್ಕೆ ನಾವೇನು ಮಾಡ್ಬೋದು ಅಂದರೆ ನೂಲುವ ಯಂತ್ರಗಳ ಸಹಾಯದಿಂದ ದೊಡ್ಡ ಪ್ರಮಾಣದಲ್ಲಿ ನೂಲನ್ನು ನಾವು ಪಡೆಯಬಹುದು. ನಂತರ ಈ ರೀತಿ ಪಡೆದ ನೂಲನ್ನು ಬಟ್ಟೆ ತಯಾರಿಸಲು ಬಳಸುತ್ತಾರೆ. ಮಕ್ಕಳೇ, ನೂಲಿನಿಂದ ಬಟ್ಟೆ ನಾವು ಆಗಲೇ ತಿಳಿದ್ವಿ, ನಾರುಗಳಿಂದ ದಾರಗಳನ್ನು ನಾವು ಪಡೆಯಬಹುದು, ನೂಲನ್ನು ಪಡೆಯಬಹುದು. ಆ ರೀತಿ ನೂಲನ್ನು ಪಡೆದ ನಂತರ ಆ ಬಟ್ಟೆಯನ್ನು ಹೇಗೆ ತಯಾರಿಸೋದು? ನೂಲಿನಿಂದ ಬಟ್ಟೆಯನ್ನು ತಯಾರಿಸಲು ಹಲವಾರು ವಿಧಾನಗಳಿವೆ. ಅದರಲ್ಲಿ ಮೊದಲನೇದಾಗಿ ನೇಯುವುದು, ಎರಡನೇದು ಹೆಣೆಯುವುದು. ನೇಯುವುದು ಮತ್ತು ಹೆಣೆಯುವುದು ಎರಡು ಪ್ರಮುಖವಾದ ವಿಧಾನಗಳು. ಇದರಲ್ಲಿ ಈಗ ನೇಯುವುದನ್ನು ಕಲಿಯೋಣ. ಈ ನೇಯುವ ವಿಧಾನದಲ್ಲಿ ಎರಡು ಗುಂಪುಗಳ ನೂಲುಗಳನ್ನು ಒಟ್ಟಿಗೆ ಜೋಡಿಸಿ ಬಟ್ಟೆಯನ್ನು ತಯಾರಿಸಲಾಗುತ್ತದೆ. ಈಗ ಒಂದು ಚಟುವಟಿಕೆಯ ಸಹಾಯದಿಂದ ದಾರದಲ್ಲಿ ಹೇಗೆ ಬಟ್ಟೆಯನ್ನು ನೇಯಬಹುದು ಎಂಬುದನ್ನು ತಿಳಿದುಕೊಳ್ಳುವ. ಎರಡು ಬೇರೆ ಬೇರೆ ಬಣ್ಣದ ಎರಡು ಕಾಗದದ ಹಾಳೆಗಳನ್ನು ತೆಗೆದುಕೊಳ್ಳಿ. ಪ್ರತಿ ಹಾಳೆಯಿಂದ ಉದ್ದ ಮತ್ತು ಅಗಲ ಎರಡೂ ಮೂವತ್ತು ಸೆಂಟಿಮೀಟರ್ಗೆ ಸಮವಾಗಿರುವಂತೆ ಚೌಕವನ್ನು ಕತ್ತರಿಸಿ ಈ ಎರಡೂ ಹಾಳೆಗಳನ್ನು ಮಧ್ಯಕ್ಕೆ ಈ ರೀತಿ ಮಡಿಸಿ. ಹಾಗೆ ಈ ರೀತಿ ಮಡಿಸಿದ ನಂತರ ಈ ಮಡಿಕೆಯ ಸಹಾಯದಿಂದ ಕತ್ತರಿಯನ್ನು ಉಪಯೋಗಿಸಿ ಈ ಈ ಬಣ್ಣದ ಕಾಗದಗಳನ್ನು ಈ ರೀತಿ ಕತ್ತರಿಸಿ. ಚಿತ್ರದಲ್ಲಿ ತೋರಿಸಿರೋ ಹಾಗೆ ಕಾಗದದ ಪಟ್ಟಿಗಳನ್ನು ಕತ್ತರಿಸಿದ ಒಂದಾದ ಮೇಲೆ ಒಂದರಂತೆ ನೇಯ್ದು ಈ ಎಲ್ಲ ಬಣ್ಣದ ಪಟ್ಟಿಗಳನ್ನು ನೇಯ್ದ ನಂತರದ ನಮೂನೆಯನ್ನು ಈ ಚಿತ್ರದಲ್ಲಿ ನಾವು ಕಾಣಬಹುದು.
ಇದೇ ರೀತಿ ಒಂದು ಬಟ್ಟೆಯನ್ನು ತಯಾರಿಸಲು ಎರಡು ವಿಧದ ನೂಲುಗಳನ್ನು ನೇಯಲಾಗುವುದು. ಆದರೆ ಎಳೆಗಳು ಕಾಗದದ ಪಟ್ಟಿಗಳಿಗಿಂತ ತೆಳುವಾಗಿರುತ್ತದೆ. ಎರಡು ಗುಂಪುಗಳ ನೂಲುಗಳನ್ನು ಒಟ್ಟಿಗೆ ಜೋಡಿಸಿ ಬಟ್ಟೆ ತಯಾರಿಸುವ ಕ್ರಿಯೆಯನ್ನು ನಾವು ನೇಯುವುದು ಎಂದು ಹೇಳುತ್ತೇವೆ. ಮಕ್ಕಳೇ, ಈ ಚಿತ್ರದಲ್ಲಿ ಎರಡು ರೀತಿಯ ಯಂತ್ರಗಳಿವೆ. ಇದು ಸಾಮಾನ್ಯವಾಗಿ ಹ್ಯಾಂಡ್ ಮಿಲ್ ಅಂತ ಕರಿತೀವಿ. ಇದು ಕೈಯಿಂದ ನೂಲುವ ಯಂತ್ರ. ಇದು ವಿದ್ಯುತ್ ಚಾಲಿತ ಯಂತ್ರ. ಬಟ್ಟೆಯ ನೇಯ್ಗೆಯನ್ನು ಮಗ್ಗಗಳ ಮೇಲೆ ಮಾಡಲಾಗುತ್ತದೆ. ಮಗ್ಗಗಳು ಕೈ ಅಥವಾ ವಿದ್ಯುತ್ ಚಾಲಿತವಾಗಿರುತ್ತದೆ. ನಂತರ ಬಟ್ಟೆಯನ್ನು ಹೆಣೆಯುವುದರ ಮೂಲಕವೂ ನಾವು ತಯಾರಿಸಬಹುದು. ಮಕ್ಕಳೇ, ನೀವು ಸಾಮಾನ್ಯವಾಗಿ ಸ್ವೆಟರ್ಗಳನ್ನು ಹೇಗೆ ಹೆಣೆಯಲಾಗುವುದು ಎಂಬುದನ್ನು ಗಮನಿಸಿದ್ದೀರಾ? ಆ ಹೆಣಿಗೆಯಲ್ಲಿ ಒಂದೇ ನೂಲನ್ನು ಬಳಸಿ ಬಟ್ಟೆಯ ತುಂಡನ್ನು ತಯಾರಿಸಲಾಗುತ್ತದೆ. ಸಾಮಾನ್ಯವಾಗಿ ಸ್ವೆಟರು, ಶಾಲು, ಕುಲಾವಿ ಇವುಗಳನ್ನು ಒಂದೇ ನೂಲನ್ನು ಬಳಸಿ ಬಟ್ಟೆಯ ತುಂಡನ್ನು ತಯಾರಿಸಲಾಗುತ್ತದೆ. ಬೇರೆ ಬೇರೆ ಬಣ್ಣಗಳು ಮಿಶ್ರಿತವಾಗಿದ್ದರೆ ಆಗ ಬೇರೆ ಬೇರೆ ಬಣ್ಣದ ದಾರಗಳನ್ನು ಬಳಸಿರ್ತಾರೆ. ವಿದ್ಯಾರ್ಥಿಗಳೇ, ಹರಿದು ಹೋಗಿರುವ ಕಾಲು ಚೀಲದಿಂದ ಯಾವಾಗಲಾದರೂ ನೀವು ನೂಲನ್ನು ಎಳೆದಿದ್ದೀರಾ? ಏನಾಗುತ್ತದೆ? ಬಟ್ಟೆ ಬಿಡಿಸಿಕೊಳ್ಳುತ್ತಾ ಹೋದಂತೆ ಒಂದೇ ನೂಲು ನಿರಂತರವಾಗಿ ಎಳೆಯಲ್ಪಡುತ್ತದೆ. ಕಾಲುಚೀಲಗಳು ಮತ್ತು ಹಲವು ಇತರೆ ಬಟ್ಟೆಗಳನ್ನು ಹೆಣೆಯುವುದರ ಮೂಲಕ ಮಾಡುತ್ತಾರೆ. ಈ ರೀತಿ ನೇಯುವುದು ಮತ್ತು ಹೆಣೆಯುವುದರ ಮೂಲಕ ವಿವಿಧ ರೀತಿಯ ಬಟ್ಟೆಗಳನ್ನು ತಯಾರಿಸುತ್ತಾರೆ. ಈ ಬಟ್ಟೆಗಳನ್ನು ವಿವಿಧ ರೀತಿಯ ಉಡುಪುಗಳಾಗಿ ಬಳಸುತ್ತಾರೆ. ಈ ರೀತಿ ನೇಯುವುದು ಮತ್ತು ಹೆಣೆಯುವುದರ ಮೂಲಕ ವಿವಿಧ ರೀತಿಯ ಬಟ್ಟೆಗಳನ್ನು ನಾವು ತಯಾರಿಸ್ಬೋದು. ಈ ಬಟ್ಟೆಯನ್ನು ವಿವಿಧ ರೀತಿಯ ಉಡುಪುಗಳಿಗೆ ಬಳಸುತ್ತಾರೆ. ಈಗ ನಾವು ಉಡುಪಿನ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಪ್ರಾಚೀನ ಕಾಲದಲ್ಲಿ ಜನರು ತಮ್ಮ ದೇಹವನ್ನು ಮುಚ್ಚಿಟ್ಟುಕೊಳ್ಳಲು ಮರಗಳ ತೊಗಟೆ, ದೊಡ್ಡ ದೊಡ್ಡ ಎಲೆಗಳು ಅಥವಾ ಪ್ರಾಣಿ ಚರ್ಮಗಳ ತುಪ್ಪಟಗಳನ್ನು ಬಳಸ್ತಿದ್ರು ಅಂತ ಕಾಣುತ್ತೆ. ಕೃಷಿ ಸಮುದಾಯದಲ್ಲಿ ಹುಲ್ಲನ್ನು ನೇಯ್ದು ಚಾಪೆ ಮತ್ತು ಬುಟ್ಟಿಗಳನ್ನು ಮಾಡುವುದನ್ನು ಜನರು ಕಲಿತರು. ಭಾರತದಲ್ಲಿ ನಮ್ಮ ಜನರು ಹತ್ತಿಯಿಂದ ತಯಾರಿಸಿದ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಅಗಸೆ ಎಂಬ ಸಸ್ಯವು ನಮಗೆ ನೈಸರ್ಗಿಕವಾಗಿ ನಾರುಗಳನ್ನು ಕೊಡುತ್ತದೆ. ಈಜಿಪ್ಟಿನಲ್ಲಿ ಅವುಗಳನ್ನು ಬಟ್ಟೆ ತಯಾರಿಕೆಗೆ ಬಳಸುತ್ತಾರೆ. ಮಕ್ಕಳೇ, ಚಿತ್ರದಲ್ಲಿ ನಾವು ಸ್ವೆಟರನ್ನು ಹೆಣೆಯುವುದು, ಹಾಗೆ ಬಿದಿರಿನಿಂದ ಬುಟ್ಟಿಯನ್ನು ಹೆಣೆಯುವುದು ಮತ್ತು ಬಿದಿರಿನಿಂದ ಚಾಪೆಯನ್ನು ಹೆಣೆಯುವುದು ಇದನ್ನು ನಾವು ಗಮನಿಸಬಹುದು. ಆ ದಿನಗಳಲ್ಲಿ ಹೊಲಿಗೆ ತಿಳಿದಿರಲಿಲ್ಲ. ಪ್ರಾಚೀನ ಕಾಲದಲ್ಲಿ ಜನಗಳಿಗೆ ಬಟ್ಟೆಯನ್ನು ಹೊಲಿಯುವುದು ಗೊತ್ತಿರಲಿಲ್ಲ. ಹಾಗಾಗಿ ಜನರು ದೇಹದ ಬೇರೆ ಬೇರೆ ಭಾಗಗಳಿಗೆ ಬಟ್ಟೆಯನ್ನು ಸುತ್ತಿಕೊಳ್ಳುತ್ತಿದ್ದರು. ಇಂದಿನ ದಿನಗಳಲ್ಲೂ ಕೂಡ ನಾವು ಪಂಚೆ, ಸೀರೆ ಇತ್ಯಾದಿ ಬಟ್ಟೆಗಳನ್ನು ಸುತ್ತಿಕೊಳ್ಳುವುದನ್ನು ನೋಡಬಹುದು. ಹೊಲಿಯುವ ಸೂಜಿಯು ಅನ್ವೇಷಣೆಯಾದ ನಂತರ ಜನರು ಬಟ್ಟೆಗಳಿಂದ ಉಡುಪುಗಳನ್ನು ಹೊಲೆದುಕೊಳ್ಳಲು ಆರಂಭಿಸಿದರು. ತಿನ್ನುವ ಆಹಾರದಲ್ಲಿ ಹೇಗೆ ವೈವಿಧ್ಯತೆ ಇದೆಯೋ ಅದೇ ರೀತಿ ಬಟ್ಟೆ ಮತ್ತು ಉಡುಪುಗಳಲ್ಲಿ ಕೂಡ ನಮ್ಮ ದೇಶದೆಲ್ಲೆಡೆ ಅಪಾರವಾದ ವೈವಿಧ್ಯತೆ ಇದೆ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ನಾವು ಹೋದಂತೆ ಬಟ್ಟೆಗಳ ಶೈಲಿ ಕೂಡ ಬದಲಾಗುತ್ತದೆ. ತಿನ್ನುವ ಆಹಾರದಲ್ಲಿ ಹೇಗೆ ವೈವಿಧ್ಯತೆ ಇದೆಯೋ ಅದೇ ರೀತಿ ನಮ್ಮ ದೇಶದಾದ್ಯಂತ ಉಡುಪುಗಳಲ್ಲಿ ಕೂಡ ಅಪಾರ ವೈವಿಧ್ಯತೆ ಇದೆ. ಈ ರೀತಿಯಲ್ಲಿ ಕೃತಕವಾಗಿ ಅಥವಾ ಸ್ವಾಭಾವಿಕವಾಗಿ ಪಡೆದ ನಾರುಗಳಿಂದ ದಾರವನ್ನು ಪಡೆದು ಅದನ್ನು ನಾವು ಹೆಣೆಯುವುದರ ಅಥವಾ ನೇಯುವುದರ ಮೂಲಕ ಬಟ್ಟೆಯನ್ನು ತಯಾರಿಸಬಹುದು. ಮಕ್ಕಳೇ, ಈ ಒಂದು ಅಧ್ಯಾಯದಲ್ಲಿ ನಾವು ಕಲಿತಂಥ ವಿಷಯಗಳನ್ನು ಅಭ್ಯಾಸ ಪಟ್ಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವುದರ ಮೂಲಕ ನಮ್ಮ ಜ್ಞಾನವನ್ನು ಪರೀಕ್ಷಿಸಿಕೊಳ್ಳೋಣ. ಪುಟ ಸಂಖ್ಯೆ ಮೂವತ್ತಾರರಲ್ಲಿ ಕೊಟ್ಟಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೆಗಳಿಗೆ ಈಗ ಉತ್ತರಿಸಲು ಪ್ರಯತ್ನಿಸೋಣ. ಮೊದಲನೇದಾಗಿ, ಕೆಳಗಿನ ನಾರುಗಳನ್ನು ನೈಸರ್ಗಿಕ ಅಥವಾ ಸಂಶ್ಲೇಷಿತ ಎಂಬುದಾಗಿ ವರ್ಗೀಕರಿಸಿ. ನೈಲಾನ್, ಉಣ್ಣೆ, ಹತ್ತಿ, ರೇಷ್ಮೆ, ಪಾಲಿಯೆಸ್ಟರ್, ಸೆಣಬು. ಮಕ್ಕಳೇ, ಈಗ ನಮ್ಮ ಜ್ಞಾನವನ್ನು ಪರೀಕ್ಷಿಸಿಕೊಳ್ಳೋಣ. ನೈಲಾನ್ ಒಂದು ಸಂಶ್ಲೇಷಿತ ನಾರು, ಉಣ್ಣೆ ನೈಸರ್ಗಿಕ, ಹತ್ತಿ ನೈಸರ್ಗಿಕವಾಗಿ ದೊರೆಯುವಂಥದ್ದು, ರೇಷ್ಮೆ ನೈಸರ್ಗಿಕವಾಗಿ ದೊರೆಯುವಂಥದ್ದು, ಪಾಲಿಯೆಸ್ಟರ್ ಸಂಶ್ಲೇಷಿತ, ಸೆಣಬು ನೈಸರ್ಗಿಕ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂಬುದನ್ನು ತಿಳಿಸಿ. ಮೊದಲನೇದಾಗಿ, ನೂಲನ್ನು ನಾರಿನಿಂದ ತಯಾರಿಸಲಾಗುತ್ತದೆ. ಮೊದಲನೇದಾಗಿ, ನೂಲನ್ನು ನಾರಿನಿಂದ ತಯಾರಿಸಲಾಗುತ್ತದೆ, ಸರಿಯೇ ತಪ್ಪೇ? ಮಕ್ಕಳೇ, ಆ ಉತ್ತರವನ್ನು ಯೋಚಿಸಿ ಬರೆದಿಟ್ಕೊಳ್ಳಿ. ಎರಡನೇದು, ನೂಲುವುದು ನಾರುಗಳನ್ನು ಮಾಡುವ ಕ್ರಿಯೆ, ಸರಿಯೇ ತಪ್ಪೆ? ಸೆಣಬು ತೆಂಗಿನಕಾಯಿಯ ಹೊರಕವಚ. ಮಕ್ಕಳೇ, ಉತ್ತರವನ್ನು ಬರೆದಿಟ್ಕೊಂಡಿದ್ದೀರಲ್ಲ, ಉತ್ತರವನ್ನು ಒಂದ್ಸತಿ ಪರೀಕ್ಷಿಸೋಣ. ಮೊದಲನೇದು, ನೂಲನ್ನು ನಾರಿನಿಂದ ತಯಾರಿಸಲಾಗುತ್ತದೆ, ಸರಿ, ನಿಮ್ಮ ಉತ್ತರ ಸರಿ. ನೂಲುವುದು ನಾರುಗಳನ್ನು ಮಾಡುವ ಕ್ರಿಯೆ, ತಪ್ಪು. ಸೆಣಬು ತೆಂಗಿನಕಾಯಿಯ ಹೊರಕವಚ, ತಪ್ಪು. ಹತ್ತಿಯಿಂದ ಬೀಜವನ್ನು ಬೇರ್ಪಡಿಸುವ ಕ್ರಿಯೆಯನ್ನು ಹಿಂಜುವುದು ಎನ್ನುತ್ತಾರೆ. ಈ ಹೇಳಿಕೆ ತಪ್ಪೋ ಸರಿಯೋ ಯೋಚಿಸಿ ಮಕ್ಕಳೇ. ಈ ಹೇಳಿಕೆ ಸರಿ ಇದೆ. ನೂಲನ್ನು ನೇಯುವುದರಿಂದ ಬಟ್ಟೆ ತಯಾರಾಗುತ್ತದೆ. ಮಕ್ಕಳೇ, ಇದು ಸರಿಯೇ ತಪ್ಪೆ?
ಈ ಹೇಳಿಕೆ ಸರಿಯಾಗಿದೆ. ಗಿಡದ ಕಾಂಡದಿಂದ ರೇಷ್ಮೆ ನಾರನ್ನು ಪಡೆಯಲಾಗುತ್ತದೆ. ಈ ಹೇಳಿಕೆ ಸರಿಯೇ ತಪ್ಪೇ? ಮಕ್ಕಳೇ ಯೋಚಿಸಿ, ಸರಿಯಾದ ಹೇಳಿಕೆಯೇ ತಪ್ಪಾದ ಹೇಳಿಕೆಯೇ? ಈ ಹೇಳಿಕೆ ತಪ್ಪು. ರೇಷ್ಮೆಯ ಗೂಡಿನಿಂದ ರೇಷ್ಮೆ ನಾರನ್ನು ಪಡೆಯುತ್ತಾರೆ. ಪಾಲಿಯೆಸ್ಟರ್ ಒಂದು ನೈಸರ್ಗಿಕ ನಾರು. ಈ ಉತ್ತರ ತಪ್ಪು. ಪಾಲಿಯೆಸ್ಟರ್ ಒಂದು ನೈಸರ್ಗಿಕ ನಾರು, ಇದು ತಪ್ಪು ಹೇಳಿಕೆ. ಪಾಲಿಯೆಸ್ಟರ್ ಒಂದು ಕೃತಕ ನಾರು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೂರನೇ ಪ್ರಶ್ನೆಗೆ ಹೋಗೋಣ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸಸ್ಯದ ನಾರುಗಳನ್ನು ಡ್ಯಾಶ್ ಮತ್ತು ಡ್ಯಾಶ್ಗಳಿಂದ ಪಡೆಯಲಾಗುತ್ತದೆ. ಸಸ್ಯದ ನಾರುಗಳನ್ನು ಡ್ಯಾಶ್ ಮತ್ತು ಡ್ಯಾಶ್ಗಳಿಂದ ಪಡೆಯಲಾಗುತ್ತದೆ. ಹತ್ತಿ ಮತ್ತು ಸೆಣಬುಗಳಿಂದ ಪಡೆಯಲಾಗುತ್ತದೆ. ಸಸ್ಯದ ನಾರುಗಳನ್ನು ಹತ್ತಿ ಮತ್ತು ಸೆಣಬಿನಿಂದ ಪಡೆಯಲಾಗುತ್ತದೆ. ಪ್ರಾಣಿಯ ನಾರುಗಳು ಡ್ಯಾಶ್ ಮತ್ತು ಡ್ಯಾಶ್. ಪ್ರಾಣಿಯ ನಾರುಗಳು ಉಣ್ಣೆ ಮತ್ತು ರೇಷ್ಮೆ. ಸಸ್ಯದ ಯಾವ ಭಾಗದಿಂದ ಹತ್ತಿ ಮತ್ತು ಸೆಣಬನ್ನು ಪಡೆಯುತ್ತಾರೆ? ಮಕ್ಕಳೇ, ಮುಂದಿನ ಪ್ರಶ್ನೆ, ಸಸ್ಯದ ಯಾವ ಭಾಗಗಳಿಂದ ಹತ್ತಿ ಮತ್ತು ಸೆಣಬನ್ನು ಪಡೆಯಲಾಗುತ್ತದೆ? ಸಾಮಾನ್ಯವಾಗಿ ಒಡೆದ ಹತ್ತಿ ಕಾಯಿಗಳಿಂದ ಹತ್ತಿಯನ್ನು, ಸೆಣಬಿನ ಗಿಡದ ಕಾಂಡದಿಂದ ಸೆಣಬಿನ ನಾರನ್ನು ಪಡೆಯಲಾಗುತ್ತದೆ. ಮಕ್ಕಳೇ, ಮುಂದಿನ ಪ್ರಶ್ನೆ, ತೆಂಗಿನ ನಾರಿನಿಂದ ತಯಾರಾಗುವ ಎರಡು ವಸ್ತುಗಳನ್ನು ಹೆಸರಿಸಿ. ಹಗ್ಗ ಮತ್ತು ಕಾಲು ಒರೆಸುವ ಮ್ಯಾಟ್. ಹಗ್ಗ ಅಂದರೆ ಮಕ್ಕಳೇ, ನಾವು ಬಾವಿಯಲ್ಲಿ ನೀರು ಸೇದೋದಕ್ಕೆ ಹಳ್ಳಿಗಳ ಕಡೆ ಉಪಯೋಗಿಸ್ತೀವಿ. ಆ ಹಗ್ಗವನ್ನು ತೆಂಗಿನ ನಾರಿನಿಂದ ತಯಾರಿಸ್ತಾರೆ. ನಂತರ ಮುಂದಿನ ಪ್ರಶ್ನೆ, ನಾರಿನಿಂದ ನೂಲನ್ನು ತಯಾರಿಸುವ ಕ್ರಿಯೆಯನ್ನು ವಿವರಿಸಿ. ಮಕ್ಕಳೇ, ಈ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ನಾರಿನಿಂದ ನೂಲನ್ನು ತಯಾರಿಸುವ ಕ್ರಿಯೆಯನ್ನು ವಿವರಿಸಿ. ಇಲ್ಲಿ ವಿವರಿಸಿ ಅಂದರೆ ನಿಮ್ಮ ಉತ್ತರ ಒಂದು ಎರಡು ವಾಕ್ಯಗಳನ್ನು ಮೀರಿರಬೇಕು. ನಾರುಗಳಿಂದ ನೂಲುಗಳನ್ನು ತಯಾರಿಸುತ್ತಾರೆ. ಈ ರೀತಿ ನಾರುಗಳಿಂದ ನೂಲು ತಯಾರಿಸುವ ಕ್ರಿಯೆಯನ್ನು ನೂಲುವುದು ಎನ್ನುತ್ತಾರೆ. ಈ ಕ್ರಿಯೆಯಲ್ಲಿ ಹತ್ತಿಯ ರಾಶಿಯಿಂದ ನಾರುಗಳನ್ನು ಹೊರತೆಗೆದು ಹೆಣೆಯಲಾಗುವುದು. ಇದರಿಂದ ನಾರುಗಳು ಒಟ್ಟಾಗಿ ನೂಲಿನ ರೂಪವನ್ನು ಪಡೆಯುತ್ತದೆ. ಮಕ್ಕಳೇ, ಇಲ್ಲಿಗೆ ಅಭ್ಯಾಸದ ಪ್ರಶ್ನೆಗಳಿಗೆ ನಾವು ಉತ್ತರಿಸಿ ನಮ್ಮ ಜ್ಞಾನವನ್ನು ಪರೀಕ್ಷಿಸಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು ಮಕ್ಕಳೇ. ಮಕ್ಕಳೇ, ಈಗ ಅಭ್ಯಾಸದ ಪ್ರಶ್ನೆಗಳಿಗೆ ನಾವು ಉತ್ತರಿಸಿದ್ದೇವೆ. ಈಗ ಪುಟ ಸಂಖ್ಯೆ ಮೂವತ್ತೇಳರಲ್ಲಿ ಸೂಚಿತ ಯೋಜನಾ ಕಾರ್ಯ ಮತ್ತು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಹಿರಿಯರ ಸಹಾಯದಿಂದ ಈ ಚಟುವಟಿಕೆಯನ್ನು ನೀವು ಮಾಡಿ. ಮೊದಲನೆಯದು, ಹತ್ತಿರದ ಕೈಮಗ್ಗ ಅಥವಾ ವಿದ್ಯುತ್ ಮಗ್ಗಕ್ಕೆ ಭೇಟಿ ನೀಡಿ ಅಲ್ಲಿ ಬಟ್ಟೆ ನೇಯುವುದು ಅಥವಾ ಹೆಣೆಯುವುದನ್ನು ವೀಕ್ಷಣೆ ಮಾಡಿ. ಬಟ್ಟೆಯನ್ನು ಯಾವ ಥರ ಹೆಣಿತಾರೆ, ಬಟ್ಟೆಯನ್ನು ಯಾವ ಥರ ನೇಯ್ತಾರೆ ಅನ್ನೋದನ್ನು ಕೈಮಗ್ಗ ಅಥವಾ ವಿದ್ಯುತ್ ಮಗ್ಗ ಇರೋ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಅದನ್ನು ವೀಕ್ಷಣೆ ಮಾಡಿ.
ಎರಡನೆಯದಾಗಿ, ನಿಮ್ಮ ಪ್ರದೇಶದಲ್ಲಿ ನಾರನ್ನು ಪಡೆಯಲು ಯಾವುದಾದರೂ ಬೆಳೆಯನ್ನು ಬೆಳೆಯುತ್ತಾರೆಯೇ? ಹಾಗಿದ್ದರೆ ಅದನ್ನು ಯಾವುದಕ್ಕೆ ಬಳಸ್ತಾರೆ? ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ತೆಂಗಿನ ಮರವನ್ನು ನಾವು ಜಾಸ್ತಿ ನೋಡ್ತೀವಿ. ಇಲ್ಲಿ ಆ ತೆಂಗಿನ ನಾರಿನಿಂದ ಹಗ್ಗ ಮತ್ತು ಕಾಲು ಒರೆಸುವ ಮ್ಯಾಟು ಇತ್ಯಾದಿಗಳನ್ನು ತಯಾರಿಸ್ತಾರೆ. ಅದೇ ರೀತಿ ಸೆಣಬು, ಸಾಮಾನ್ಯವಾಗಿ ಪಶ್ಚಿಮ ಬಂಗಾಳ ಆ ಪ್ರದೇಶಗಳಲ್ಲಿ ಸೆಣಬನ್ನು ಬಂದಂಥ ಸೆಣಬನ್ನು ಬೆಳೆಯುತ್ತಾರೆ. ಸೆಣಬಿನ ಬಂದಂಥ ನಾರಿನಿಂದ ಬಟ್ಟೆಗಳನ್ನು ತಯಾರಿಸ್ತಾರೆ. ಮೂರನೆಯದು, ಭಾರತವು ಹತ್ತಿ ಮತ್ತು ಅದರ ಬಟ್ಟೆಯ ಪ್ರಮುಖ ಉತ್ಪಾದಕ. ಹತ್ತಿ ಬಟ್ಟೆ ಮತ್ತು ಉಡುಪುಗಳನ್ನು ಹಲವು ದೇಶಗಳಿಗೆ ಭಾರತ ರಫ್ತು ಮಾಡುತ್ತದೆ. ಇದರಿಂದ ನಮಗೆ ಏನು ಉಪಯೋಗ ಎಂಬುದನ್ನು ತಿಳಿಯಿರಿ. ಕೊನೆಯದಾಗಿ, ಪ್ರಸಿದ್ಧ ಸೂಫಿ ಸಂತ ಮತ್ತು ಕವಿ ಎನಿಸಿಕೊಂಡಿರುವ ಕಬೀರರು ನೇಕಾರರಾಗಿದ್ದರು ಎಂಬುದು ನಿಮಗೆ ಗೊತ್ತೇ? ಅವರ ಜೀವನ ಮತ್ತು ಬೋಧನೆಗಳ ಬಗ್ಗೆ ಅವರ ಜೀವನ ಮತ್ತು ಬೋಧನೆಗಳ ಬಗ್ಗೆ ತಿಳಿಯಿರಿ. ಕೊನೆಯದಾಗಿ, ನಿಮ್ಮ ಶಿಕ್ಷಕರು ಅಥವಾ ಪಾಲಕರ ಮೇಲ್ವಿಚಾರಣೆಯಲ್ಲಿ ಬಟ್ಟೆಯ ನೂಲುಗಳನ್ನು ಗುರುತಿಸುವುದನ್ನು ಒಂದು ಚಟುವಟಿಕೆ ಮೂಲಕ ನೀವು ಮಾಡಬಹುದು. ಯಾವ ರೀತಿ ನೋಡೋಣ ಬನ್ನಿ. ಒಂದು ಬಟ್ಟೆಯಿಂದ ಆರೆಂಟು ನೂಲುಗಳನ್ನು ಹೊರತೆರಿ. ಒಂದು ಬಟ್ಟೆಯ ಚೂರಿನಿಂದ ಆರೆಂಟು ನೂಲುಗಳನ್ನು ಹೊರತೆರೆಯಿರಿ. ನೂಲಿನ ಒಂದು ತುದಿಯನ್ನು ಇಕ್ಕಳದಿಂದ ಹಿಡಿದು ಇನ್ನೊಂದು ತುದಿಯನ್ನು ಮೇಣದ ಬತ್ತಿಯ ಜ್ವಾಲೆಯ ಹತ್ತಿರ ತಂದು ಅದನ್ನು ಎಚ್ಚರಿಕೆಯಿಂದ ಗಮನಿಸಿ. ಮಕ್ಕಳೇ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ಒಂದು ಚಟುವಟಿಕೆಯನ್ನು ಪಾಲಕರು ಅಥವಾ ಶಿಕ್ಷಕರ ಮೇಲ್ವಿಚಾರಣೆಯಲ್ಲೇ ಮಾಡಬೇಕು. ಈಗ ನಾವು ಆ ದಾರವನ್ನು ಜ್ವಾಲೆಯ ಹತ್ತಿರ ತಗೊಂಡೋದಾಗ ಏನಾಗುತ್ತೆ? ನೂಲುಗಳು ಜ್ವಾಲೆಯಿಂದ ಸುರುಟುತ್ತವೆಯೇ ಅಥವಾ ಕರಗುತ್ತವೆಯೇ ಅಥವಾ ಸುಟ್ಟು ಹೋಗುತ್ತವೆಯೇ? ಆ ರೀತಿ ಆದಾಗ ಯಾವ ರೀತಿ ವಾಸನೆ ಕೊಡುತ್ತದೆ ಎಂಬುದನ್ನು ನೀವು ಬರೆದಿಟ್ಟುಕೊಳ್ಳಿ. ಇವು ಹತ್ತಿಯ ನೂಲಾಗಿದ್ದಲ್ಲಿ ಸುಟ್ಟು ಹೋಗುತ್ತವೆ, ಆದರೆ ಸುರುಟುವುದಿಲ್ಲ. ಆ ಸುಟ್ಟು ಹೋಗುತ್ತಿರುವ ಕಾಗದದ ಹಾಳೆಯ ವಾಸನೆಯಂತೆಯೇ ಇರುತ್ತದೆ. ಅಂದರೆ ನಾವು ಕಾಗದದ ಹಾಳೆಯನ್ನು ಸುಟ್ಟಾಗ ಏನು ವಾಸನೆ ಬರ್ತದೋ, ಹತ್ತಿಯ ಬಟ್ಟೆಯಾಗಿದ್ದರೆ ಅದು ಸುಟ್ಟಾಗ ಇದೇ ರೀತಿ ವಾಸನೆ ಬರುತ್ತೆ. ರೇಷ್ಮೆಯ ನಾರು ಸುರುಟಿ ಜ್ವಾಲೆಯಿಂದ ದೂರ ಸರಿಯುತ್ತದೆ. ಅಂದರೆ ನಾವು ತೆಗೆದುಕೊಂಡಂತಹ ದಾರ ಏನಾದರೂ ಸುರುಟಿ ದೂರ ಸರಿದ್ರೆ ಅದು ರೇಷ್ಮೆಯ ನಾರು. ಆದರೆ ಇದು ಕರಗೋದಿಲ್ಲ. ಆದರೆ ಇದರ ವಾಸನೆ ಸುಟ್ಟ ಮಾಂಸದ ವಾಸನೆಯಂತೆ ಇರುತ್ತದೆ. ಉಣ್ಣೆಯ ಎಳೆ ಇದು ಕೂಡ ಸುರುಟುತ್ತೆ, ಆದರೆ ಸುಟ್ಟು ಹೋಗುತ್ತೆ, ಆದರೆ ಇದು ಕರಗೋದಿಲ್ಲ. ಸುಟ್ಟು ಹೋಗುತ್ತಿರುವ ಕೂದಲಿನ ಬಲವಾದ ವಾಸನೆ ಇದಕ್ಕೆ ಇರುತ್ತದೆ. ಅಂದರೆ ನಮ್ಮ ಕೂದಲನ್ನು ಸುಟ್ಟಾಗ ಯಾವ ರೀತಿ ವಾಸನೆ ಬರ್ತದೋ ಆ ರೀತಿ ವಾಸನೆ ಇರುತ್ತದೆ. ಕೃತಕ ನಾರುಗಳಿಂದ ತಯಾರಿಸಿದಂತಹ ಎಲೆಗಳು ಮುದುಡುತ್ತವೆ ಮತ್ತು ಸುಟ್ಟು ಹೋಗುತ್ತವೆ, ಜೊತೆಗೆ ಅವು ಕರಗುತ್ತವೆ ಮತ್ತು ಸುಟ್ಟು ಹೋಗುತ್ತಿರುವ ಪ್ಲಾಸ್ಟಿಕ್ ತರಹದ ವಾಸನೆಯನ್ನು ಇವು ಕೊಡುತ್ತದೆ.
ಸುಟ್ಟು ಹೋಗುತ್ತಿರುವ ಹತ್ತಿಯ ನೂಲು ಕೊಡುವ ವಾಸನೆ ಸುಟ್ಟು ಹೋಗುತ್ತಿರುವ ಕಾಗದದ ವಾಸನೆಯಂತೆ ಇದೆ. ಹಾಗಿದ್ದ ಮೇಲೆ ಕಾಗದ ಕೂಡ ಸಸ್ಯದಿಂದ ಆಗಿದೆ, ಇದು ನಿಮಗೆ ಗೊತ್ತೇ? ನಾವು ಈ ಒಂದು ಆ ದಾರದ ಎಳೆಯನ್ನು ಸುಡುವುದರ ಮುಖಾಂತರ ಅದು ಹತ್ತಿಯ ಹತ್ತಿಯ ದಾರವೇ, ರೇಷ್ಮೆಯ ದಾರವೇ ಅಥವಾ ಕೃತಕ ದಾರವೇ ಎಂಬುದನ್ನು ನಾವು ಕಂಡುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಎಳೆಯಿಂದ ಬಟ್ಟೆ ಈ ಒಂದು ಅಧ್ಯಾಯದಲ್ಲಿ ನಾವು ಕಲಿತಂತಹ ಪಾಠದ ಸಾರಾಂಶವನ್ನು ಒಮ್ಮೆ ಗಮನಿಸೋಣ. ಉಡುಪಿನ ಬಟ್ಟೆಗಳಲ್ಲಿ ವೈವಿಧ್ಯತೆ ಇದೆ. ಉದಾಹರಣೆಗೆ ಹತ್ತಿ, ರೇಷ್ಮೆ, ಉಣ್ಣೆ ಮತ್ತು ಪಾಲಿಸ್ಟರ್. ಬಟ್ಟೆಗಳು ನೂಲುಗಳಿಂದ ಆಗಿದೆ ಮತ್ತು ನೂಲುಗಳು ನಾರುಗಳಿಂದ ಆಗಿದೆ. ನಾರುಗಳನ್ನು ನೈಸರ್ಗಿಕವಾಗಿ ಹಾಗೂ ಕೃತಕವಾಗಿ ತಯಾರಿಸಬಹುದು. ಹತ್ತಿ, ಉಣ್ಣೆ, ರೇಷ್ಮೆ, ಸೆಣಬು ಇವುಗಳಿಂದ ಪಡೆದಂತಹ ನಾರುಗಳು ನೈಸರ್ಗಿಕ ನಾರುಗಳು. ಹಾಗೆಯೇ ನೈಲಾನ್, ಪಾಲಿಯೆಸ್ಟರ್ ಸಂಶ್ಲೇಷಿತ ನಾರುಗಳಿಗೆ ಉದಾಹರಣೆಗಳು. ಹತ್ತಿ ಮತ್ತು ಸೆಣಬಿನ ನಾರುಗಳು ಸಸ್ಯಗಳಿಂದ ದೊರೆಯುತ್ತದೆ. ನಾರಿನಿಂದ ನೂಲನ್ನು ತಯಾರಿಸುವ ಕ್ರಿಯೆಯನ್ನು ನೂಲುವುದು ಎನ್ನುತ್ತಾರೆ. ನೂಲನ್ನು ನೇಯುವುದು ಮತ್ತು ಹೆಣೆಯುವುದರಿಂದ ಬಟ್ಟೆಯನ್ನು ತಯಾರಿಸಲಾಗುತ್ತದೆ. ನಾವು ತಿನ್ನುವ ಆಹಾರದಲ್ಲಿ ವೈವಿಧ್ಯತೆ ಇದ್ದಂತೆ ಬಟ್ಟೆ ಮತ್ತು ಉಡುಪುಗಳಲ್ಲಿಯೂ ಸಹ ನಮ್ಮ ದೇಶದೆಲ್ಲೆಡೆ ಅಪಾರವಾದ ವೈವಿಧ್ಯತೆ ಇದೆ. ಮಕ್ಕಳೇ, ಈ ದಿನ ಈ ಅಧ್ಯಾಯದಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು. ರವಿನಾರಾಯಣ್ ಹೆಚ್ ವಿ, ಮುಖ್ಯ ಶಿಕ್ಷಕರು, ಕೇಂಬ್ರಿಡ್ಜ್ ಕಾನ್ವೆಂಟ್ ಪ್ರೌಢಶಾಲೆ, ಮದ್ದೂರು, ಮಂಡ್ಯ ಜಿಲ್ಲೆ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.